Hi friends, welcome back to my channel. ನಾನು ನಿಮ್ಮ ಗೆಳತಿ ಪದ್ಮ. ಇವತ್ತು ನಾವು ಖಟ್ಟ ಮಿಟ್ಟ ಪಾನಿಪುರಿ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಕೆಲವು ಇಂಗ್ರೀಡಿಯೆಂಟ್ಸನ್ನು ತೊಗೊಂಡಿದ್ದೀನಿ. ಪಾನಿಪುರಿ ಮಸಾಲ, ಪಿಂಕ್ ಸಾಲ್ಟ್, ಹಿಂಗು, ಹುರಿದಿರುವಂಥ ಜೀರಿಗೆ ಪೌಡರ್ ಮತ್ತು ಕಾಳುಮೆಣಸಿನ ಪುಡಿ, ಒಂದು ಮುಷ್ಟಿ ಆಗುವಷ್ಟು ಹುಣಸೆಹಣ್ಣನ್ನು ಬಿಸಿ ನೀರಲ್ಲಿ ನೆನೆಸ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಮತ್ತು ಹಸಿ ಶುಂಠಿಯನ್ನು ತೊಗೊಂಡಿದ್ದೀನಿ ಪಾನಿಪುರಿಯ ಪಾನಿ ಮಾಡಲಿಕ್ಕೆ. ಈಗ ನಾವು ಮೊದಲಿಗೆ ಹುಣಸೆಹಣ್ಣಿನ ಜ್ಯೂಸನ್ನು ರೆಡಿ ಮಾಡ್ಕೊಳ್ಳೋಣ. ಜರಡಿ ಹಿಡಿದು ಹುಣಸೆಹಣ್ಣನ್ನು ಮೊದಲು ಚೆನ್ನಾಗಿ ಕಿವುಚ್ಕೊಂಡು ಮತ್ತೆ ಅದನ್ನು ಜರಡಿ ಹಿಡಿದ್ರೆ ಬೇಗ ಜ್ಯೂಸ್ ಬರುತ್ತೆ. ನೋಡಿ, ಈ ರೀತಿಯಾಗಿ ನೀವು ಮಿಕ್ಸಿಯಲ್ಲೂ ಕೂಡ ಗ್ರೈಂಡ್ ಮಾಡ್ಕೊಳ್ಬೋದು. ಈಗ ಪಾನಿಪುರಿಯ ಹರ ಮಸಾಲವನ್ನು ಕೂಡ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿಕೊಂಡು ಅದನ್ನು ಜರಡಿ ಹಿಡ್ಕೊಳ್ಳೋಣ. ಪಾನಿಪುರಿಯ ಫಿಲ್ಲಿಂಗಿಗೆ ಬೇಕಾಗುವಂಥ ವಟಾಣವನ್ನು ನೆನೆಸಿ ಬೇಯಿಸಿಟ್ಕೊಂಡಿದ್ದೀನಿ, 400 ಗ್ರಾಮ್ ಆಗುವಷ್ಟು. ಅದನ್ನು ನಾನು ಇಂಗ್ರೀಡಿಯೆಂಟ್ಸಲ್ಲಿ ತೋರಿಸಿಲ್ಲ. ನೋಡಿ, ಈ ರೀತಿಯಾಗಿ ಜರಡಿ ಹಿಡ್ಕೊಂಡ್ರೆ ಚೆನ್ನಾಗಿರುತ್ತೆ. ನುಣ್ಣಗೆ ರುಬ್ಬಿಕೊಂಡ್ರೆ ಜರಡಿ ಹಿಡಿಯುವ ಅಗತ್ಯ ಇಲ್ಲ ಸ್ನೇಹಿತರೆ. ಹಾಗೆ ಕೂಡ ನೀವು ನೀರನ್ನು ಮಿಕ್ಸ್ ಮಾಡ್ಕೊಳ್ಬೋದು. ನಾನೀಗ ಇದಕ್ಕೆ ತಣ್ಣಗಿರೋ ನೀರನ್ನು ಮಿಕ್ಸ್ ಮಾಡ್ತಿದ್ದೀನಿ. ಇನ್ನೂ ಸ್ವಲ್ಪ ನೀರು ಬೇಕನ್ಸುತ್ತೆ, ಅದಕ್ಕೆ ನೀರನ್ನು ವಾಪಸ್ ಸೇರಿಸ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ 1 ಟೀ ಸ್ಪೂನಷ್ಟು ಪಾನಿಪುರಿ ಮಸಾಲ ಸೇರಿಸ್ತಾ ಇದ್ದೀನಿ. ಪಾನಿಪುರಿ ಮಸಾಲ ಇಲ್ಲ ಅಂದರೆ ನೀವು ಜಲ್ಜೀರ ಅಥವಾ ಚಾಟ್ ಮಸಾಲವನ್ನು ಸೇರಿಸ್ಬೋದು. ಪಿಂಕ್ ಸಾಲ್ಟ್ ಅರ್ಧ ಟೀ ಸ್ಪೂನ್, ಕಾಳುಮೆಣಸಿನ ಪುಡಿ ಅರ್ಧ ಟೀ ಸ್ಪೂನ್, ಮತ್ತು ಹುರಿದಿರುವಂಥ ಜೀರಿಗೆ ಪೌಡರನ್ನು ಅರ್ಧ ಟೀ ಸ್ಪೂನ್, ಮತ್ತು ಕಾಲು ಚಮಚದಷ್ಟು ಹಿಂಗನ್ನು ಸೇರಿಸಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇದು ಹುಣಸೆಹಣ್ಣಿನ ಜ್ಯೂಸನ್ನು ತೆಗೆದಿಟ್ಟಿದ್ದೀವಲ್ಲ, ಅದರಲ್ಲಿ 3 ಚಮಚದಷ್ಟು ಹುಣಸೆಹಣ್ಣಿನ ಜ್ಯೂಸನ್ನು ಸೇರಿಸಿದ್ದೀನಿ. ಅದು ವೀಡಿಯೋದಲ್ಲಿ ಸ್ಕಿಪ್ ಆಗಿದೆ. ಮತ್ತು ಇಲ್ಲಿ ಐಸ್ ಕ್ಯೂಬನ್ನು ಸೇರಿಸ್ತಾ ಇದ್ದೀನಿ. ಇದರಿಂದ ಪಾನಿಪುರಿ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಬೂಂದಿ ಕಾಳನ್ನು ಕೂಡ ಸೇರಿಸ್ತಿದ್ದೀನಿ. ಬೂಂದಿ ಕಾಳು ಆಪ್ಷನಲ್ ಸ್ನೇಹಿತರೆ, ಇದ್ದರೆ ಸೇರಿಸ್ಕೊಳ್ಬೋದು. ಈಗ ನಾವು ಮಿಟ್ಟ ಚಟ್ನಿಯನ್ನು ಮಾಡ್ಕೊಳ್ಳೋಣ. ಉಳಿದಿರುವಂಥ ಜ್ಯೂಸನ್ನು ಸೇರಿಸ್ತಾ ಇದ್ದೀನಿ. ಅದಕ್ಕೆ ಉಳಿದಿರುವಂಥ ಜೀರಿಗೆ ಪೌಡರ್, ಕಾಳುಮೆಣಸಿನ ಪುಡಿ, ಹಿಂಗು ಮತ್ತು ಪಿಂಕ್ ಸಾಲ್ಟ್, ಉಪ್ಪು ಮತ್ತು ಅರ್ಧ ಟೀ ಸ್ಪೂನ್ನಷ್ಟು ಮೆಣಸಿನ ಪುಡಿಯನ್ನು ಸೇರಿಸ್ತಾ ಇದ್ದೀನಿ. ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತು ಇದಕ್ಕೆ ಬೆಲ್ಲವನ್ನು ಸೇರಿಸಿ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳೋಣ.
ಮೀಠ ಚಟ್ನಿಯನ್ನು ನೀವು ಖರ್ಜೂರದಿಂದಲೂ ಕೂಡ ಮಾಡಿಕೊಳ್ಬೋದು ಸ್ನೇಹಿತರೆ. ಹುಣಸೆಹಣ್ಣಿನ ಬದಲಿಗೆ ಖರ್ಜೂರನ ಯೂಸ್ ಮಾಡ್ಬೋದು. ನೋಡಿ, ಈಗ ಇದನ್ನು ಚೆನ್ನಾಗಿ ಕುದಿಸ್ಕೊಂಡ್ರೆ ಮೀಠ ಚಟ್ನಿ ರೆಡಿ ಆಗುತ್ತೆ. ನೋಡಿ, ಈ ರೀತಿಯಾಗಿ ಇಷ್ಟು ಕುದ್ರೆ ಸಾಕಾಗುತ್ತೆ ಸ್ನೇಹಿತರೆ. ಒಂದು 5 ನಿಮಿಷ ಬೇಕಾಗುತ್ತೆ. ಈಗ ಇದನ್ನು ಆಫ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಮೊದಲೇ ಹೇಳಿದ ಹಾಗೆ 400 ಗ್ರಾಮ್ ವಟಾಣವನ್ನು ಒಂದು 2 ಗಂಟೆ ಕಾಲ ನೆನೆಸಿಟ್ಕೊಂಡು ಅದನ್ನು ಅದ್ರ ಜೊತೆಗೆ ಒಂದು ಬಟಾಟವನ್ನು ಕೂಡ ಸೇರಿಸಿ ಬೇಯಿಸಿಟ್ಕೊಂಡಿದ್ದೀನಿ. ಅದರ ಫಿಲ್ಲಿಂಗ್ಗೆ ರೆಡಿಯಾಗಿದೆ. ಈಗ ಪಾನಿಪುರಿ ಎಲ್ಲ ಐಟಮ್ಗಳು ರೆಡಿಯಾಗಿದೆ ಸ್ನೇಹಿತರೆ. ಈಗ ಟೇಸ್ಟ್ ಮಾಡೋಣ. ಇಲ್ಲಿ ಪಾನಿಪುರಿಯ ಪಾನಿಯಲ್ಲಿ ನೀವು ಒಂದು ಈರುಳ್ಳಿಯನ್ನು ಕೂಡ ಸಣ್ಣಗೆ ಹೆಚ್ಚಿ ಸೇರಿಸ್ಕೊಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ನನ್ನ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನನ್ನ ಮುಂದಿನ ರೆಸಿಪಿ ನಿಮಗೆ ಬೇಗ ಬಂದು ತಲುಪುತ್ತೆ. Thanks for watching. ಧನ್ಯವಾದಗಳು.